ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ವಿಡಿಯೋ ನಿಜವಾಗ್ಲೂ ಸೀರಿಯಸ್ ಆಗಿ ನಾನು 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 ಹೇಳೋಕ್ಕೊಂದು ವಿಷಯ ಹೊರಟಿದ್ದೀನಿ. ಏನು ಗೊತ್ತಾ, ಬಿಗ್ ಬಾಸ್ ವಿಷಯನ ಬಿಗ್ ಬಾಸಿಗೆ ಬಿಟ್ಟರೆ ತುಂಬ ಒಳ್ಳೆಯದು. ಬಿಗ್ ಬಾಸ್ ಅನ್ನೋದು ಒಂದು ಗೇಮ್ ಶೋ. ಅಲ್ಲಿ ಬರುವಂತಹ ಕಂಟೆಸ್ಟೆಂಟ್ಗಳು ಅವರ ಕೆರಿಯರ್ನ ರೂಪಿಸ್ಕೊಳಕ್ಕೆ ಅವ್ರು ಬರ್ತಾರೆ ಬಿಗ್ ಬಾಸಿಗೆ. ಅದನ್ನ ಅಲ್ಲಿಗೆ ಮಾತ್ರ ಸೀಮಿತವಾಗಿ ಇಟ್ಕೋಬೇಕು. ಬಿಗ್ ಬಾಸಿಗೆ ಬರುವಂತಹ ಕಂಟೆಸ್ಟೆಂಟ್ಗಳ ಬಗ್ಗೆ ನೀವು ಟ್ರೋಲ್ ಮಾಡೋದು, ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಬಗ್ಗೆ ತಪ್ಪಾಗಿ ಮಾತನಾಡೋದು, ಅದನ್ನ ಅಲ್ಲಿಗೆ ಮಾತ್ರ ಬಿಟ್ಬಿಡ್ಬೇಕು, ಆಯ್ತಾ? ಅವ್ರೇನು ನಿಮ್ಮ ಮನೆ ಸೊತ್ತಲ್ಲ ಟ್ರೋಲ್ ಮಾಡೋಕ್ಕೆ. ಓಕೆ, ಏನು ಯಾವ ವಿಷಯದ ಬಗ್ಗೆ ಮಾತನಾಡ್ತಿದ್ದೀನಿ ಅನ್ಕೊಂಡ್ರ, ಭವ್ಯಗೌಡ ನಿಮ್ಮೆಲ್ಲರಿಗೂ ಗೊತ್ತು. ನಾನು ಭವ್ಯಗೌಡ ಬಗ್ಗೆ ನಾನು ಯಾವತ್ತೂ ಕೂಡ ಬಿಗ್ ಬಾಸ್ ರಿವ್ಯೂ ಮಾಡೋದಕ್ಕೂ ಅಷ್ಟೇನೆ, ಆ ಆಟದ ಬಗ್ಗೆ ಅಲ್ಲಿ ನಡ್ಕೊಳೋದ್ರ ಬಗ್ಗೆ ಮಾತನಾಡಿದ್ದೀನಿ ಬಿಟ್ಟರೆ ಯಾವತ್ತೂ ಕೂಡ ಬಿಗ್ ಬಾಸಲ್ಲಿ ಭವ್ಯಗೌಡ ಇರುವಷ್ಟು ಕಾಲ ಭವ್ಯಗೌಡ ಅವರ ಕ್ಯಾರೆಕ್ಟರ್ ಬಗ್ಗೆ ನಾನು ಒಂದು ದಿನ ಕೂಡ ಮಾತನಾಡಿಲ್ಲ. ಆದರೆ ಭವ್ಯಗೌಡ ಬಗ್ಗೆ ಇವಾಗ ನೋಡಿ, ಬಿಗ್ ಬಾಸ್ ಮುಗಿದು ಮೂರು ತಿಂಗಳಾಗ್ತಾ ಬಂದ್ರು ಭವ್ಯಗೌಡ ಬಗ್ಗೆ NEGATIVE ಯಾಕೆ ಸ್ಪ್ರೆಡ್ ಮಾಡ್ತಿದ್ದಾರೆ ಅಂದರೆ ಅವರಿಗೆ ಒಂದು ವಿಷಯ ಬೇಕು. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ನಮ್ಮ ಭವ್ಯಗೌಡ ಲಾಂಚಿಂಗ್ ಡೇ ದಿನ ಸ್ಟೇಜ್ ಮೇಲೆ ಬರ್ತಾರೆ ಭವ್ಯಗೌಡ. ಅವಾಗ ನಮ್ಮ ಸುದೀಪ್ ಸರ್ ಅವ್ರು ಹೇಳ್ತಾರೆ, ಭವ್ಯಗೌಡ ನಿನ್ನ ಮೇಲೆ ನಿನ್ನ ಟ್ರೋಲರ್ಸಿಗೆಲ್ಲ ಹಬ್ಬನೇ ಬಿಡು, ಭವ್ಯಗೌಡನ ಟ್ರೋಲ್ ಮಾಡೋಕ್ಕೆ ಕಾಯ್ತಾ ಇದ್ದಾರೆ ಅನ್ನೋದನ್ನ ನಮ್ಮ ಸುದೀಪ್ ಸರ್ ಅವ್ರು ಹೇಳ್ತಾರೆ. ಅಂದರೆ ಭವ್ಯಗೌಡ ಆಯ್ತಾ ಸೀರಿಯಲ್ಲಿಗೆ ಬಂದ್ಕಿಂತ ಇಲ್ಲಿ ತನಕ ಎಷ್ಟು ಟ್ರೋಲ್ ಆಗಿದ್ದಾರೆ ಅನ್ನೋದು ನಮ್ಮ ಸುದೀಪ್ ಸರ್ ಅವ್ರಿಗೆ ಗೊತ್ತಿದೆ ಅಂತಂದ್ರೆ ಯೋಚನೆ ಮಾಡಿ ಭವ್ಯಗೌಡನ ಎಷ್ಟು ಟ್ರೋಲ್ ಮಾಡ್ತಾರೆ ಅನ್ನೋದಕ್ಕೆ. ಓಕೆ, ನೀವು NEGATIVE ಆಗಿ ಟ್ರೋಲ್ ಮಾಡ್ತೀರಲ್ವಾ, ಏನಾದರೂ ಒಂದು ಸೀರಿಯಲ್ ಬಗ್ಗೆನೋ ಬಿಗ್ ಬಾಸ್ ಬಗ್ಗೆನೋ ಮಾಡಿ, ತಪ್ಪಲ್ಲ. ಆದರೆ ಒಂದು ಹೆಣ್ಣು ಮಗಳ ಕ್ಯಾರೆಕ್ಟರ್ ಬಗ್ಗೆ ನೀವು ಆಯ್ತಾ ಟ್ರೋಲ್ ಮಾಡೋದಿದೆಯಲ್ಲ, ಅದು ತುಂಬ ತಪ್ಪು. ತುಂಬ ಅಂದರೆ ತುಂಬ ತಪ್ಪು. ದಯವಿಟ್ಟು ಮಾಡಬೇಡಿ, ಅದು ಯಾರು ಕೂಡ ಮಾಡಬೇಡಿ. ಓಕೆ, ಈಗ ಯಾಕೆ ಈ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅನ್ಕೊಂಡಿದ್ದೀರಾ? ನಮ್ಮ ಭವ್ಯಗೌಡರು ಒಂದು ಆಡಿಯೋ ಇದೆ, ಭವ್ಯಗೌಡವರು ಒಂದು ಒಂದು ಮಿನಿಟ್ ಟ್ವೆಂಟಿ ಟೂ ಸೆಕೆಂಡಿನ ಒಂದು ಆಡಿಯೋ ಇದೆ, ಸರಿನಾ? ಭವ್ಯಗೌಡ ಅವ್ರದ್ದು. ಅದರಲ್ಲಿ ಅವ್ರು ಏನು ಹೇಳಿದ್ದಾರೆ ಅಂತ ನಾನು ಕೂಡ ನಾಲ್ಕೈದು ಸರಿ ಅದನ್ನು ಆ ವಿಡಿಯೋನ ಸಾರಿ ಆ ಆಡಿಯೋನ ಕೇಳಿಸ್ಕೊಂಡೆ. ಅದರಲ್ಲಿ ಭವ್ಯಗೌಡ ಏನು ಹೇಳಿದ್ದಾರೆ ಅಂತ, ಭವ್ಯಗೌಡ ಹೇಳಿರೋ ವಿಷಯ ಅಲ್ಲಿ ಏನೂ ಇಲ್ಲ. ಅಲ್ಲಿ ಅವ್ರು ಹೇಳಿರೋ ವಿಷಯನ ಆಯಿತಾ, ಭವ್ಯಗೌಡನ್ಗೆ ಯಾರೋ ಬಾಯ್ ಫ್ರೆಂಡ್ ಇದ್ದಾರೆ, ಭವ್ಯಗೌಡನ್ಗೆ ಆಯಿತಾ ಅಂದರೆ ಭವ್ಯಗೌಡಗೆ ಯಾರೋ ಜೊತೆ ರಿಲೇಟ್ ರಿಲೇಷನ್ ರಿಲೇಷನ್ಶಿಪ್ ಇದೆ, ಹಾಗೆ ಹೀಗೆ ಅವಳು ಹಂಗೆ ಅವಳು ಹಿಂಗೆ. ಅಲ್ಲ ಗುರು, ಒಂದು ಒಂದು ಮಿನಿಟ್ ಟ್ವೆಂಟಿ ಟೂ ಸೆಕೆಂಡ್ ಆಡಿಯೋನ ನಿನಗೆ ದಮ್ಮಿದ್ರೆ ಪೂರ್ತಿ ಆಡಿಯೋ ಹಾಕು. ನಿನಗೆ ದಮ್ಮಿದ್ರೆ, ನಿನಗೆ ಟ್ರೋಲ್ ಮಾಡಬೇಕು ಅನ್ನೋದು ಆಯಿತಾ, ದಮ್ಮಿದ್ರೆ ನಿನಗೆ ಪೂರ್ತಿ ಆಡಿಯೋನ ಹಾಕು. ಆ one minute twenty two second ಏನಿದೆ ಆ ಆಡಿಯೋನ ನೀನು ಪ್ಲೇ ಮಾಡು, ನಿನಗೆ ತಾಕತ್ತಿದ್ರೆ. ನೀನು ಒಂದು ನಲ್ವತ್ತು ಸೆಕೆಂಡ್ ಆಡಿಯೋನ ತಗೊಂಡ್ಬಿಟ್ಟು ಅದರಲ್ಲಿ ಹೇಳಿರೋ ವಿಷಯನ ನೀನು ಟ್ರೋಲ್ ಮಾಡ್ತೀರಾ ಅಂತಂದರೆ ನಿಮಗೆ ನೀನು ಎಷ್ಟು ಚೀಪ್ ಮೆಂಟಾಲಿಟಿ ಇದೆ ಅನ್ನೋದು ಗೊತ್ತಾಗ್ತಾಯಿದೆ. ಓಕೆ, ನಾನು ಯಾರ ಬಗ್ಗೆ ಹೇಳ್ತಿದ್ದೀನಿ ಅಂತ ನಿಮ್ಮೆಲ್ಲರಿಗೂ ಗೊತ್ತಾಗಿರಬೇಕು. ನಮ್ಮ ಭವ್ಯ ಗೌಡ ಅವರಿಗೆ ಒಂದು ಫ್ಯಾಮಿಲಿ ಫ್ರೆಂಡ್ ಅಂತೇಳಿ ಒಬ್ಬ ಹುಡುಗ ಇದ್ದಾನೆ, ಆಯಿತಾ, ಮನೀಶ್ ಅಂತೇಳಿ, ಆಯಿತಾ.
ಆ ಹುಡುಗ ಬಂದ್ಬಿಟ್ಟು ಪಾಪ ತುಂಬ ಚಿಕ್ಕ ಹುಡುಗ ಆಯಿತಾ, ಅವನಿಗೆ ಈ ಫಿಲ್ಮ್ ಇಂಡಸ್ಟ್ರಿ, ಸೀರಿಯಲ್ ಇಂಡಸ್ಟ್ರಿ ಯಾವುದರ ಸಂಬಂಧವೂ ಕೂಡ ಇಲ್ಲ. ಆ ಹುಡುಗ ಬಂದ್ಬಿಟ್ಟು ಭವ್ಯಗೌಡರ ಆಯ್ತಾ ಫ್ಯಾಮಿಲಿ ಫ್ರೆಂಡ್ ಅಂತಾನೆ ಹೇಳ್ಬೋದು. ಅಂದರೆ ಭವ್ಯಗೌಡ, ಭವ್ಯಗೌಡ ತಂಗಿ, ಭವ್ಯಗೌಡ ಅಕ್ಕ, ಒಟ್ಟಾರೆಯಾಗಿ ಇಡೀ ಅವ್ರ ಫ್ಯಾಮಿಲಿ ಜೊತೆ ಆಯ್ತಾ ಆ ಹುಡುಗ ಪಾಪ ಇರ್ತಾರೆ. ಭವ್ಯಗೌಡನ ಜೊತೆ ಅಲ್ಲ, ಇಡೀ ಫ್ಯಾಮಿಲಿ ಗೊತ್ತು ಆ ಹುಡುಗನಿಗೆ. ಅದಲ್ಲದೆ ಇಡೀ ಫ್ಯಾಮಿಲಿ ಕೂಡ ಆ ಹುಡುಗನ ಜೊತೆ ಆಯ್ತಾ ಒಳ್ಳೆ ಒಂದು ಸಂಬಂಧ ಹೊಂದಿದ್ದಾರೆ ಆಯ್ತಾ. ಒಂದು ಅಂದರೆ ನೋಡಿ, ಒಂದು ಒಳ್ಳೆ ಬೆಸ್ಟ್ ಫ್ರೆಂಡ್ ಆಗಿ ಎಲ್ಲರೂ ಕೂಡ ಆ ಹುಡುಗನ ಜೊತೆಗೆ ಇರ್ತಾರೆ. ಭವ್ಯಗೌಡ ಕೂಡ ಆ ಹುಡುಗನ ಒಬ್ಬ ಒಳ್ಳೆ ಫ್ರೆಂಡು, ಒಬ್ಬ ವೆಲ್ ವಿಷರ್ ಅಂತ ತಿಳ್ಕೊಂಡಿದ್ದಾರೆ. ಅದಕ್ಕೋಸ್ಕರವಾಗಿ ಭವ್ಯಗೌಡ ಪ್ರತಿ ಸರಿ ಹೇಳ್ತಾರೆ, ಯಾಕೆ ಆ ಹುಡುಗಗೆ ಬೈತೀರಾ, ಯಾಕೆ ಬೈತೀರಾ, ಯಾಕೆ ಟ್ರೋಲ್ ಮಾಡ್ತೀರಾ, ಆ ಹುಡುಗ ಏನು ತಪ್ಪು ಮಾಡಿದ್ದಾನೆ, ನನ್ನ ಒಂದು ಬೆಸ್ಟ್ ಫ್ರೆಂಡು, ನನ್ನ ಒಂದು ವೆಲ್ ವಿಷರು ಆಯ್ತಾ, ನಮಗೆ ತುಂಬ ಇಷ್ಟವಾದವರಿಗೆ ಆಯ್ತಾ ನೀವು ತಪ್ಪಾಗಿ ಮಾತಾಡಿದ್ರೆ ನಂಗೆ ತುಂಬ ಬೇಜಾರಾಗುತ್ತೆ ಅಂತೇಳಿ ಭವ್ಯಗೌಡ ಒಂದು ಆಡಿಯೋದಲ್ಲಿ ಹೇಳಿದ್ದಾರೆ. ಅದಲ್ಲದೆ ಅವರು ಹೇಳೋದಿಷ್ಟೇನೆ, ನಮಗೆ ಇಷ್ಟ ಆದವರು, ನಮಗೆ ಬೇಕಾದವರು, ನಮ್ಮ ಫ್ಯಾಮಿಲಿ ಮೆಂಬರ್ ಅವರು, ಅವ್ರ ಬಗ್ಗೆ ನೀವು ತಪ್ಪಾಗಿ ಮಾತನಾಡಿದ್ರೆ ನನಗೆ ಬೇಜಾರಾಗುತ್ತೆ, ದಯವಿಟ್ಟು ಮಾತಾಡಬೇಡಿ. ಅದರಲ್ಲಿ ಏನಿದೆ ತಪ್ಪು? ಈಗ one minute twenty two second ವಿಡಿಯೋನ ತಾಕತ್ತಿದ್ರೆ ನಿಮಗೆ ಟ್ರೋಲ್ ಮಾಡಬೇಕು ಅಂತಿದ್ರೆ ಅದು ಫಸ್ಟು ಅದನ್ನ ಲಾಸ್ಟ್ ತನಕ ಆಡಿಯೋದಲ್ಲಿ ಏನಿದೆ ಅಂತ ಕೇಳಿಸ್ಕೊಳ್ಳಿ, ಆಮೇಲೆ ಟ್ರೋಲ್ ಮಾಡಿ. ಆ ಆಡಿಯೋದಲ್ಲಿ ಎಂಥದೂ ಇಲ್ಲ. ಭವ್ಯಗೌಡ ಹೇಳ್ತಿರೋದೇನು, ನಮಗೆ ಇಷ್ಟವಾದವ್ರ ಬಗ್ಗೆ ಆಯ್ತಾ ಯಾರಾದರೂ ಆಯ್ತಾ ತಪ್ಪಾಗಿ ಮಾತನಾಡಿದ್ರೆ ಬೇಜಾರಾಗುತ್ತೆ, ನಮ್ಗೆ ಹರ್ಟ್ ಆಗುತ್ತೆ. ಅದು ಹೌದು ತಾನೇ? ನಿಮ್ಮ ಒಬ್ಬ ಬೆಸ್ಟ್ ಫ್ರೆಂಡ್ ಬಗ್ಗೆನೋ ಇಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ ಬಗ್ಗೆನೋ ಇಲ್ಲ ನಿಮಗೆ ಬೇಕಾದವ್ರ ಬಗ್ಗೆ ಯಾರಾದರೂ ಆಯ್ತಾ ಬೀಪ್ ಬರೋ ವರ್ಡ್ ಉಪ ಉಪಯೋಗಿಸಿದ್ರೆ, ಬೀಪ್ ಬಳಸೋ ಜಾಗದಲ್ಲಿ ಆಯ್ತಾ ಅವರು ಅವ್ರ ಬಗ್ಗೆ ಮಾತನಾಡಿದರೆ ತಪ್ಪಾಗುತ್ತೆ ತಾನೆ, ಅವಾಗ ಉರಿಯುತ್ತೆ ತಾನೆ. ನಿಮ್ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರೆ ನಿಮ್ಗೆ ಉರಿಯಲ್ವಾ? ನಿಮ್ಮನೆ ಹೆಣ್ಮಕ್ಳ ಬಗ್ಗೆ ಯಾರಾದರೂ ಆಯ್ತಾ ತಪ್ಪಾದ ವರ್ಡ್ಸಲ್ಲಿ ಮಾತಾಡಿದರೆ ನಿಮಗೆ ಉರಿಯುತ್ತೋ ಇಲ್ವೋ? ಉರಿಯುತ್ತೆ ತಾನೆ. ಅದೇ ರೀತಿ ಭವ್ಯಗೌಡ ಹೇಳಿದ್ದೇನು ಅಂದರೆ, ನಮಗೆ ಇಷ್ಟವಾಗಿರೋದ್ರ ಬಗ್ಗೆ ಏನಾದರೂ ತಪ್ಪಾದ ವರ್ಡ್ಸ್ ಬಳಸಿದ್ರೆ, ತಪ್ಪಾಗಿ ಟ್ರೋಲ್ ಮಾಡಿದರೆ ನನಗೆ ನೋವಾಗುತ್ತೆ, ನನಗೆ ಬೇಜಾರಾಗುತ್ತೆ, ದಯವಿಟ್ಟು ಅದು ಮಾಡಬೇಡಿ, ನೀವು ಆ ರೀತಿ ಮಾಡೋದ್ರಿಂದ ನನಗೆ ಬೇಜಾರಾಗುತ್ತೆ ಅಂತ. ಅದು ಅದರಲ್ಲಿ ಏನಿದೆ, ಅದರಲ್ಲಿ ಏನಿದೆ ಹೇಳಿ ಆಯ್ತಾ? ಈಗ ಒಬ್ಬ ಫ್ಯಾಮಿಲಿ ಫ್ರೆಂಡ್ ಬಗ್ಗೆ ಆ ಥರ ತಪ್ಪಾಗಿ ಮಾತನಾಡಬೇಡಿ, ನಮಗೆ ಬೇಕಾದವರು ಆಯ್ತಾ, ನಮಗೆ ಇಷ್ಟವಾಗಿರೋ ಪರ್ಸನ್ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ? ಹ್ಞೂ ಅವ್ರು ಹೇಳ್ತಾ ಇದ್ದಾರೆ ಆ ವಿಡಿಯೋದಲ್ಲಿ, ಲಾಸ್ಟಲ್ಲೂ ಹೇಳಿದ್ದಾರೆ ಆ ಒಂದು ಆಡಿಯೋದಲ್ಲಿ, ಜಸ್ಟ್ ಫ್ರೆಂಡು, ನಮ್ಮ ಫ್ಯಾಮಿಲಿ ಫ್ರೆಂಡು ಅನ್ನೋದನ್ನ. ಒಂದು ಸೀರಿಯಸ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಭವ್ಯ ಗೌಡನ್ನ ಏನು ಗೊತ್ತಾ, ನೀವು ಒಂದು ಗ್ರ್ಯಾಂಟೆಡ್ ಆಗಿ ತಗೊಂಡ್ಬಿಟ್ಟಿದ್ದೀರ. Bigg Boss Kannada season eleven stage ಮೇಲೆ ಇದನ್ನೇ ಸುದೀಪ್ ಸರ್ ಅವ್ರು ಹೇಳಿದ್ದು, ಅಂದರೆ ಭವ್ಯಗೌಡ ಒಂದು ಟ್ರೋಲಿಂಗು ಇವತ್ತೆಲ್ಲ ನಡೀತಿರೋದು. ಭವ್ಯಗೌಡ ಯಾವಾಗ ಸೀರಿಯಲಿಗೆ ಬಂದರು ಅವತ್ತಿಂದ ನಡೀತಾ ಇದೆ. ತಪ್ಪಲ್ಲ, ಒಂದು ಸೀರಿಯಲ್ ಬಗ್ಗೆನೋ ಒಂದು ಶೋ ಬಗ್ಗೆನೋ ಮಾಡ್ತೀರಾ ಮಾಡ್ಕೊಳ್ಳಿ, ಆದರೆ ಒಂದು ಹೆಣ್ಣು ಮಗಳ ಕ್ಯಾರೆಕ್ಟರ್ ಇಟ್ಕೊಂಡು ಇಲ್ಲ ಅವ್ರ ಫ್ಯಾಮಿಲಿ ಮೆಂಬರ್ನ ಇಟ್ಕೊಂಡು ದಯವಿಟ್ಟು ಟ್ರೋಲ್ ಮಾಡೋಕೆ ಹೋಗ್ಬೇಡಿ, ತಪ್ಪಾಗಿ ಮಾತನಾಡೋಕೆ ಹೋಗ್ಬೇಡಿ. ಅಂದರೆ ಬೀಪ್ ವರ್ಡನ್ನು ಯೂಸ್ ಮಾಡೋದಿದೆಯಲ್ಲ, ಅದು ಎಂಥವ್ರಿಗೂ ಬೇಜಾರಾಗುತ್ತೆ. ಭವ್ಯಗೌಡ ಯಾಕೆ ಆ ವಿಡಿಯೋ ಆ ಆಡಿಯೋದಲ್ಲಿ ಹೇಳಿದ್ದಾರೆ ಅಂದರೆ, ಯಾರು ಭವ್ಯಗೌಡರೊಬ್ಬ ಫ್ರೆಂಡ್ ಇದ್ದಾರೆ, ಬೆಸ್ಟ್ ಫ್ರೆಂಡು, ಅವರ ಬಗ್ಗೆ ಬೀಪ್ಸ್ ವರ್ಡ್ ಬರುವಂತಹ ಒಂದು ವರ್ಡ್ಸ್ಗಳನ್ನ ಬಳಸಿದ್ದಾರೆ, ಆ ಥರ ಟ್ರೋಲ್ ಮಾಡಿದ್ದಾರೆ. ಅದು ಭವ್ಯಗೌಡನಿಗೆ ಇಷ್ಟ ಆಗಿಲ್ಲ. ಅದಕ್ಕೆ ಭವ್ಯಗೌಡ ಹೇಳಿದ್ದು, ನನ್ನ ಬಗ್ಗೆ ಏನಾದರೂ ಮಾತಾಡ್ತೀರಾ ಮಾತಾಡ್ಕೊಳ್ಳಿ, ಆದರೆ ಪಾಪ ಏನೂ ಗೊತ್ತಿಲ್ಲದ ಅವ್ರಿಗೆ ಈ ಏನೋ ಸೀರಿಯಲ್ಲು ಸಿನಿಮಾ ಇದು ಯಾವುದೇ ಗಂಧ ಗಾಳಿ ಗೊತ್ತಿಲ್ಲದೆ ಇರೋಂಥ ನನ್ನ ಫ್ರೆಂಡನ್ನು ಯಾಕೆ ನೀವು ಮಧ್ಯಕ್ಕೆ ತರ್ತೀರಾ, ನನ್ನ ಫ್ರೆಂಡ್ ಬಗ್ಗೆ ಯಾಕೆ ಟ್ರೋಲ್ ಮಾಡ್ತೀರಾ, ಅವರಿಗೂ ಇದಕ್ಕೂ ಏನು ಸಂಬಂಧ? ಅದನ್ನು ನಮ್ಮ ಭವ್ಯಗೌಡರು ಕೇಳ್ತಿದ್ದಾರೆ. ನಾನು ಇನ್ನೂ ಹೇಳಕ್ಕೆ ಇಷ್ಟಪಡ್ತೇನೆ ನೋಡಿ, ಇಲ್ಲಿ ಭವ್ಯಗೌಡ ಆಗಲಿ ಆಯಿತಾ, ಅದೇ ರೀತಿ ತ್ರಿವಿಕ್ರಮ್ ಆಗಲಿ, ಖಂಡಿತವಾಗ್ಲೂ ಅವ್ರವ್ರ ಲೈಫನ್ನು ಅವ್ರು ನೋಡ್ಕೊಂಡಿದ್ದಾರೆ ಆಯಿತಾ. ಅವರು ಆಯಿತಾ ಸೇರಬೇಕೋ ಸೇರಬಾರ್ದೋ, ಅವರಿಬ್ಬರು ಒಟ್ಟಿಗೆ, ಅದೆಲ್ಲ ಡೆಸ್ಟಿನಿ, ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ. ಆದರೆ ಭವ್ಯಗೌಡನ ಬಗ್ಗೆ ನೆಗೆಟಿವ್ ಆಗಿ ಟ್ರೋಲ್ ಮಾಡೋಕ್ಕೆ ಯಾರಿಗೂ ಅಧಿಕಾರ ಇಲ್ಲ ಆಯಿತಾ. ಒಂದು ಸೀರಿಯಲ್ ಬಗ್ಗೆ ಮಾಡ್ತಿರೋ ಮಾಡಿ, ಒಂದು ಶೋ ಬಗ್ಗೆ ಮಾಡ್ತಿರೋ ಮಾಡಿ. ಈಗ ಬಿಗ್ ಬಾಸ್ ಇದ್ದಾಗ ಅಷ್ಟು ಟ್ರೋಲ್ ಮಾಡಿದ್ರಿ, ಅದನ್ನೇನು ಕೇಳಿದ್ರ ಭವ್ಯಗೌಡ ನನ್ನ ಯಾಕೆ ಟ್ರೋಲ್ ಮಾಡಿದ್ರಿ ಅಂತ? ಅದು ಒಂದು ಶೋ, ಶೋಗೆ ಹೋದಾಗ ಎಲ್ಲರೂ ಮಾಡ್ತಾರೆ ಅಂತ ಅವ್ರು ಸುಮ್ಮನೆ ಆಗ್ಲಿಲ್ವಾ? ಈಗ ಶೋ ಮುಗ್ದು ತ್ರೀ ಮಂತ್ ಆದ್ರೂ ಕೂಡ ಭವ್ಯಗೌಡರ ಒಂದು ಆಯ್ತಾ ಫ್ಯಾಮಿಲಿ ಫ್ರೆಂಡ್ ಆಗಿರುವಂತಹ, ಭವ್ಯಗೌಡರ ಒಂದು ಬೆಸ್ಟ್ ಫ್ರೆಂಡ್ ಆಗಿರುವಂಥ ಹುಡುಗನ್ನ ಮಧ್ಯಕ್ಕೆ ತಂದು ಆಯ್ತಾ ಅವನು ಭವ್ಯಗೌಡ ಅವರ ಬಾಯ್ ಫ್ರೆಂಡು, ಭವ್ಯಗೌಡನಿಗೂ ಆ ಹುಡುಗನಿಗೂ ಏನೋ ಸಂಬಂಧ ಇದೆ, ಭವ್ಯಗೌಡಗೆ ಬಾಯ್ ಫ್ರೆಂಡ್ ಇದ್ದಾರೆ, ಭವ್ಯಗೌಡಗೆ ಒಬ್ಬರ ಹತ್ರ ರಿಲೇಷನ್ಶಿಪ್ ಇದೆ, ಇದೆಲ್ಲ ವಿಷಯಗಳನ್ನು ಆಯ್ತಾ ನೀವು ಆಯ್ತಾ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡೋದ್ರಿಂದ ಇದು ಭವ್ಯಗೌಡರ ಕೆರಿಯರ್ ಮೇಲೆ ಆಯ್ತಾ ಇದು ಒಂದು ಆಯ್ತಾ ಅವ್ರಿಗೆ ಒಂದು ಆ ಕೆರಿಯರ್ ಹಾಳಾಗುತ್ತೆ. ಭವ್ಯಗೌಡ ನಿನ್ನೂ ಬಾಳಿ ಬದುಕಬೇಕಾಗಿರೋ ಹುಡುಗಿ, ನಿನ್ನೂ ಆಯ್ತಾ ಈ ಒಂದು ಸೀರಿಯಲ್ ಇಂಡಸ್ಟ್ರಿ ಆಗಿರ್ಬೋದು, ಸಿನಿಮಾ ಇಂಡಸ್ಟ್ರಿಯಲ್ಲಿ ನಿನ್ನೂ ಮುಂದೆ ಬರಬೇಕಾಗಿರೋ ಹುಡುಗಿ, ಈಗಲೇ ನೀವು ಈ ವಿಷಯಗಳನ್ನೆಲ್ಲ ಸ್ಪ್ರೆಡ್ ಮಾಡಿ ಸ್ಪ್ರೆಡ್ ಮಾಡಿ ಒಬ್ಬ ಹುಡುಗಿನ ಮಾನಸಿಕವಾಗಿ ಕುಗ್ಸೋದಿದೆಯಲ್ಲ, ಆ ಕೆಲಸ ಮಾಡೋಕೆ ಹೋಗಬೇಡಿ ಅಂತ ಇಲ್ಲಿ ಓಪನ್ ಆಗಿ ಹೇಳ್ತಿದ್ದಾರೆ ಭವ್ಯಗೌಡ, ನನಗೆ ಯಾವ ಬಾಯ್ ಫ್ರೆಂಡು ಇಲ್ಲ, ನನಗೆ ಅವನು ಫ್ರೆಂಡು, ಆ ಹುಡುಗ ಏನಿದ್ದಾನೆ ಮನೀಶ್ ಅಂತ, ಆ ಹುಡುಗ ಫ್ರೆಂಡ್ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಸೆನ್ಸ್ ಇದ್ರೆ ನಿಮಗೆ ಅರ್ಥ ಮಾಡ್ಕೊಳ್ಳಿ. ಬಿಗ್ ಬಾಸ್ ಮುಗಿದು ತ್ರೀ ಮಂತ್ಸ್ ಆಯಿತು. ಅವರು ಪಾಪ ಏನಾದರೂ ಒಂದು ಒಳ್ಳೆ ಪ್ರಾಜೆಕ್ಟ್ ಬರೋ ಮಾಡಬೇಕು, ಒಂದು ಒಳ್ಳೆ ಪ್ರಾಜೆಕ್ಟ್ ಬರಲಿ ಅಂತೇಳಿ ಅವ್ರು ಕಷ್ಟಪಡ್ತಾ ಇದ್ದಾರೆ. ಅವರು ಒಂದು ಒಳ್ಳೆ ಪ್ರಾಜೆಕ್ಟಲ್ಲಿ ನಾವು ಕಾಣಿಸ್ಕೋಬೇಕು, ಯಾಕೆಂದರೆ ನಮ್ಮನ್ನು ಬಿಗ್ ಬಾಸ್ ಮನೇಲಿದ್ದಾಗ ಅಷ್ಟು ಪ್ರೇಕ್ಷಕರು, ಅಷ್ಟು ಫ್ಯಾನ್ಸ್ ನಮ್ಮನ್ನು ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೆ ನಾವು ಎಂಟರ್ಟೈನ್ಮೆಂಟ್ ಮಾಡಬೇಕು, ನಾವು ಯಾವ್ದಾದ್ರು ಒಂದು ಒಳ್ಳೆ ಪ್ರಾಜೆಕ್ಟಲ್ಲಿ ಅವ್ರು ಮುಂದೆ ಬರಬೇಕು ಅಂತ ಅವ್ರು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನೀವು ಮಧ್ಯದಲ್ಲಿ ನಮ್ದೆಲ್ಲಿಡ್ಲಿ ನಮ್ದೆಲ್ಲಿಡ್ಲಿ ಅಂತ ಏನೇನೋ ವಿಷಯಗಳನ್ನ ಸ್ಪ್ರೆಡ್ ಮಾಡೋದ್ರಿಂದ ದಯವಿಟ್ಟು ಇದು ಒಳ್ಳೇದಲ್ಲ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಭವ್ಯ ಗೌಡ ಅವರಿಗೆ ಯಾವ ಬಾಯ್ ಫ್ರೆಂಡು ಇಲ್ಲ. ಆ ಹುಡುಗ ಬಂದ್ಬಿಟ್ಟು ಫ್ಯಾಮಿಲಿ ಫ್ರೆಂಡು. ಆ ಹುಡುಗ ಏನಿದ್ದಾನೆ, ಆ ಹುಡುಗ ಬಂದ್ಬಿಟ್ಟು ಬರೀ ಭವ್ಯಗೌಡನ್ನೇ ಅಲ್ಲ, ಭವ್ಯಗೌಡ ಅಕ್ಕ ತಂಗಿ ಎಲ್ಲರಿಗೂ ಒಂದು ಒಳ್ಳೆ ಗುಡ್ ಫ್ರೆಂಡು.
ಒಂದು ವೆಲ್ ವಿಷರ್ ಅಂತಾರಲ್ಲ ಅವರು, ಒಂದು ವೆಲ್ ವಿಷರ್ ಅಂತಾನೆ ಇಟ್ಕೊಳ್ಳಿ. ನಮ್ಮ ಕಷ್ಟಕ್ಕೆ ಏನು ಕರೆದು ಒಬ್ಬ ಬರುವಂಥ ಸ್ನೇಹಿತ ಭವ್ಯಗೌಡ ಏನೇ ಕಷ್ಟದಲ್ಲಿದ್ರು ಒಂದು ಹೆಲ್ಪ್ ಮಾಡುವಂಥ ಸ್ನೇಹಿತ ಅಂತ ತಿಳ್ಕೊಳ್ಳಿ ಅಷ್ಟೇ. ಅಷ್ಟು ಬಿಟ್ಟರೆ ಭವ್ಯಗೌಡ ಯಾರ ಜೊತೆನೂ ಕಮಿಟ್ ಆಗಿಲ್ಲ, ಯಾವ ಒಬ್ಬ ಬಾಯ್ ಫ್ರೆಂಡು ಇಲ್ಲ. ಭವ್ಯಗೌಡ ತ್ರಿವಿಕ್ರಮ್ ಅವರು ಅವ್ರು ಸೂಪರ್ ಆಗಿದ್ದಾರೆ. ಅವ್ರ ಪಾಡಿಗೆ ಅವ್ರ ಲೈಫಲ್ಲಿ ಅವ್ರು ಏನೋ ಮಾಡ್ಕೊಂಡಿದ್ದಾರೆ, ಅವ್ರ ಪಾಡಿಗೆ ಅವ್ರು ನಿರಕ್ ಬಿಡಿ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಗೊತ್ತಾ? One minute twenty two second ಒಂದು ಆಡಿಯೋ ಒಂದು ಹೆಣ್ಣು ಮಗಳ ಕ್ಯಾರೆಕ್ಟ್ರನ್ನ ಜಡ್ಜ್ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಯಾಕೆಂದರೆ ಒಂದೇ ಒಂದು ಆಡಿಯೋ ಒಂದು ಹೆಣ್ಣು ಮಗಳನ್ನ ಆಯಿತಾ ಬೀದಿಲಿ ನಿಲ್ಲಿಸ್ಬಾರ್ದು, ಒಂದು ಹೆಣ್ಣು ಮಗಳ ಆಯಿತಾ ಕ್ಯಾರೆಕ್ಟ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಆಯಿತಾ ಅದನ್ನು ಹರಿದು ಹಂಚಬಾರ್ದು ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಕ್ಯಾರೆಕ್ಟ್ರು ಅನ್ನೋದು ಹೆಣ್ಮಕ್ಳದು, ಅದು ಯಾರ್ದಾದ್ರೂ ಆಗಲಿ, ಕ್ಯಾರೆಕ್ಟ್ರ್ ಬಗ್ಗೆ ಮಾತಾಡೋಕ್ಕೆ ನಮಗಾಗಲಿ ನಿಮಗಾಗಲಿ ಯಾರಿಗೂ ರೈಟ್ಸ್ ಇಲ್ಲ, ಅದು ಯಾರಿಗೂ ಇಲ್ಲ. ಅವರ ಪರ್ಸ್ನಲ್ ಲೈಫ್ ಬಗ್ಗೆ, ಅವರ ಒಂದು ವ್ಯಕ್ತಿತ್ವದ ಬಗ್ಗೆ, ಅವರ ಒಂದು ಜೀವನದ ಬಗ್ಗೆ ಕಮೆಂಟ್ ಮಾಡೋಕ್ಕೆ ನಾವ್ಯಾರು? ನಾವೇನಿದ್ರು ಬಿಗ್ ಬಾಸ ಬಿಗ್ ಬಾಸ್ ಬಗ್ಗೆ ಕಮೆಂಟ್ ಮಾಡಬೇಕು, ಸೀರಿಯಲ್ಲ ಸೀರಿಯಲ್ ಬಗ್ಗೆ ಮಾತ್ರ ಕಮೆಂಟ್ ಮಾಡಬೇಕು. ಅದು ಬಿಟ್ಟು ಅವರ ಲೈಫ್ ಒಳಗಡೆ ನುಗ್ಗಿ, ಅವರ ಪರ್ಸ್ನಲ್ ಲೈಫ್ ಒಳಗಡೆ ನುಗ್ಗಿ ಅಲ್ಲಿ ಏನಾಗ್ತಿದೆ ಅಂತೇಳಿ ಕೆರೆದು ನೋಡೋದಿದೆಯಲ್ಲ, ಅದು ಒಳ್ಳೇದಲ್ಲ. ನಿನ್ನೊಬ್ಬರ ಮನೆಯ ಬೆಡ್ರೂಮ್ನ ಇಣಿಕಿ ನೋಡುವುದಿದೆಯಲ್ಲ, ಅದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ದೊಡ್ಡ ತಪ್ಪು, ತುಂಬ ತುಂಬ ದೊಡ್ಡ ತಪ್ಪು. ನಾವು ಏನೇ ವಿಡಿಯೋ ಮಾಡಿದ್ರು ಕೂಡ ಅದು ಅವರ ಕೆರಿಯರಿಗೆ ಸಂಬಂಧಪಟ್ಟ ವಿಡಿಯೋ ಮಾತ್ರ ಆಗಿರಬೇಕು, ಅವರ ಪರ್ಸ್ನಲ್ ಲೈಫಿಗೆ ಅಲ್ಲ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.